ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಸುಗ್ರೀವ ಮಹಾರಾಜ, ಸತ್ಯ ನಿಷ್ಠಾವಂತನಾದ ಶ್ರೀರಾಮನ ಮಾತಿನ ಮೇಲೆ ನನಗೆ ಸಂಪೂರ್ಣ ಭರವಸೆ ಇದೆ. ನಿನಗೇಕೆ ಈ ಸಂದೇಹ ಬಂತು?
ಸುಗ್ರೀವ, ನಾನು ಯಾವ ಕಾರ್ಯವನ್ನು ಮಾಡಿದರೆ ನಿನಗೆ ವಾಲಿಯ ವಧೆಯ ವಿಷಯದಲ್ಲಿ ನನ್ನ ಮೇಲೆ ನಂಬಿಕೆ ಉಂಟಾಗುತ್ತದೆ?
ನಾವು ಸಾಲು ವೃಕ್ಷಗಳ ಬಳಿಗೆ ಹೋಗೋಣ. ಏನು ಮಾಡಬೇಕೆಂದು ಅಲ್ಲಿಯೇ ಹೇಳುತ್ತೇನೆ.
ನನ್ನ ರಾಮನ ಪರಾಕ್ರಮದ ಮುಂದೆ ನಿನ್ನ ಪರಾಕ್ರಮ ಸೂರ್ಯನ ಮುಂದಿನ ಸಣ್ಣ ಹಣತೆಯಂತೆ.
ಇರಲಿ, ನಿನ್ನ ಅವಧಿ ಮುಗಿಯಲಿ. ನಿನ್ನನ್ನು ಹೇಗೆ ದಾರಿಗೆ ತರಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. <laughs>
ಸುಗ್ರೀವ, ಸಾಲು ವೃಕ್ಷಗಳ ಬಳಿಗೆ ಬಂದಿದ್ದಾಯಿತು. ಈಗ ಏನು ಮಾಡಬೇಕೆಂದು ಹೇಳು.
ವಾಲಿಯು ಇಂಥ ನೂರಾರು ಸಾಲ ವೃಕ್ಷಗಳನ್ನು ಸುಲಭವಾಗಿ ಧ್ವಂಸ ಮಾಡಬಲ್ಲ.
ಅಂದರೆ ರಾಮಚಂದ್ರನು ಹಾಗೆ ಧ್ವಂಸ ಮಾಡಬೇಕೆ?
ಬೇಡ ಲಕ್ಷ್ಮಣ, ಈ ಏಳು ಸಾಲ ವೃಕ್ಷಗಳಲ್ಲಿ ಒಂದನ್ನು ರಾಮಚಂದ್ರನು ತನ್ನ ಒಂದೇ ಬಾಣದಿಂದ ಸೀಳಿದರೆ ರಾಮನಿಂದ ವಾಲಿ ಹತನಾಗುತ್ತಾನೆಂದು ನನಗೆ ನಂಬಿಕೆ ಬರುತ್ತದೆ. ರಾಮಚಂದ್ರ, ಮಹಾನುಭಾವ, ಪುರುಷೋತ್ತಮ, ನಿನ್ನ ಪರಾಕ್ರಮವನ್ನು ಕಣ್ಣಾರೆ ಕಂಡ ನಾವೇ ಧನ್ಯರು. ರಾಮಚಂದ್ರ, ತೇಜಸ್ಸಿನಲ್ಲಿ ಆ ಸೂರ್ಯನು ಹೇಗೆ ಶ್ರೇಷ್ಠನೋ, ಪರ್ವತಗಳಲ್ಲಿ ಹಿಮವಂತನು ಹೇಗೆ ಶ್ರೇಷ್ಠನೋ, ಹಾಗೆಯೇ ನೀನು ಪರಾಕ್ರಮದಲ್ಲಿ ಮನುಷ್ಯರಲ್ಲಿಯೇ ಶ್ರೇಷ್ಠನಾಗಿರುವೆ, ಶ್ರೇಷ್ಠನಾಗಿರುವೆ.
ರಾಮಚಂದ್ರ ಪ್ರಭು, ನಿಮ್ಮ ಪರಾಕ್ರಮದಲ್ಲಿರುವ ನಂಬಿಕೆ ನಮಗೀಗ ದೃಢವಾಯಿತು.
ನಮ್ಮ ಪ್ರಭುವಿನ ಮಾತಿಗೆ ಬೆಲೆ ಕೊಟ್ಟು ಸ್ವಲ್ಪವೂ ಬೇಸರಪಟ್ಟುಕೊಳ್ಳದೆ ತಮ್ಮ ಬಲ ಪ್ರದರ್ಶನ ಮಾಡಿದಿರಿ. ಇದು ನಿಮ್ಮ ಉದಾರ ಗುಣ.
ಹೌದು ರಾಮಚಂದ್ರ ಪ್ರಭು, ನೀವು ಸಾಹಸದಲ್ಲಿ ಮಾತ್ರವಲ್ಲ, ಸದ್ಗುಣಗಳಲ್ಲೂ ಶ್ರೇಷ್ಠರೇ.
ಇನ್ನು ವಾಲಿಯ ಭಯ ನಿವಾರಣೆಯಾಗುವುದರಲ್ಲಿ ಕಿಂಚಿತ್ತೂ ಸಂದೇಹವಿಲ್ಲ.
ಸುಗ್ರೀವ, ಪುರುಷೋತ್ತಮನಾದ ಶ್ರೀರಾಮನ ಗುಣ ಪರಾಕ್ರಮಗಳನ್ನು ಪರೀಕ್ಷಿಸುವ ಉದ್ದಟತನ ಎಂದಿಗೂ ಯಾರಿಂದಲೂ ನಡೆಯಬಾರದು.
ಇಲ್ಲ ಹನುಮಂತ, ಇನ್ನೆಂದೂ ಇಂಥ ಕಾರ್ಯ ನಡೆಯುವುದಿಲ್ಲ. ರಾಮಚಂದ್ರ, ನನ್ನಿಂದ ಅಪರಾಧವಾಗಿದ್ದರೆ ದಯಮಾಡಿ ನನ್ನನ್ನು ಕ್ಷಮಿಸು.
ಇಲ್ಲ ಮಿತ್ರ, ಕ್ಷಮಿಸಬೇಕಾದ ಅಪರಾಧ ಯಾವುದೂ ನಡೆದಿಲ್ಲ.
ಇಂತಹ ಸಂದರ್ಭದಲ್ಲಿ ನೀನು ನಡೆದುಕೊಂಡಿದ್ದು ವಿಹಿತವಾಗಿಯೇ ಇದೆ.
ಈಗ ನನ್ನ ನಂಬಿಕೆ ಅಚಲವಾಗಿದೆ ರಾಮಚಂದ್ರ. ದೈತ್ಯ ದಾನವರನ್ನು ಅಡಗಿಸುವ ಸಾಮರ್ಥ್ಯವುಳ್ಳ ನೀನು ವಾಲಿಯನ್ನು ಸಂಹಾರ ಮಾಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ರಾಮಚಂದ್ರ, ನಿನ್ನ ಸ್ನೇಹ ಭಾಗ್ಯದಿಂದ ನನ್ನ ದುಃಖ ದೂರವಾಯಿತು. ನಿನ್ನ ಮೇಲಿನ ಪ್ರೀತಿ ಅಭಿಮಾನಗಳಿಂದ ಹೃದಯ ತುಂಬಿ ಬರುತ್ತಿದೆ. ರಾಘವ, ನಮ್ಮ ಸ್ನೇಹಕ್ಕಾಗಿ ನನ್ನ ಸೋದರ ವಾಲಿಯನ್ನು ಕೂಡಲೇ ಸಂಹರಿಸು.
ಆಗಲಿ ಸುಗ್ರೀವ, ನೀನು ನಿನ್ನ ಸೋದರ ವಾಲಿಯನ್ನು ನಿನ್ನೊಡನೆ ಯುದ್ಧ ಮಾಡಲು ಆಹ್ವಾನಿಸು. ನಾನು ಅವನನ್ನು ವಧಿಸಲು ಸಿದ್ಧನಾಗಿರುತ್ತೇನೆ.
ಕೃತಾರ್ಥನಾದೆ ರಾಮಚಂದ್ರ, ಕೃತಾರ್ಥನಾದೆ.
ಸೀತಾದೇವಿ, ರಾವಣ ತಾನು ಅಜೇಯನೆಂದು ಬ್ರಹ್ಮನಿಂದ ವರ ಪಡೆದಿರುವುದನ್ನು ಹೇಳಿದ ಮೇಲೆ ನಿನ್ನ ಚಿಂತೆ ಹೆಚ್ಚಾಗಿರುವಂತಿದೆ. ರಾವಣ ಅಂಥ ವರವನ್ನು ಪಡೆದಿರುವುದು ನಿಜ.
ಹಾಗಾದರೆ ನನ್ನ ಸ್ವಾಮಿ ರಾವಣನನ್ನು ಗೆಲ್ಲುವುದು ಹೇಗೆ?
ಅದಕ್ಕೆ ಖಂಡಿತ ಬಾಧಕವಿಲ್ಲ. ಏಕೆಂದರೆ ರಾವಣ ವರ ಪಡೆಯುವಾಗ ನರರಿಂದ ಸಾವು ಬರಬಾರದು ಎಂದು ಕೇಳಲಿಲ್ಲ. ಮಾನವರು ಎಷ್ಟರವರು ಎಂದು ಉಪೇಕ್ಷಿಸಿದ. ಅದರಂತೆ ವಾನರರಿಂದ ಸೋಲಬಾರದು ಎಂದು ಅವನು ಕೇಳಲಿಲ್ಲ. ವಾನರರಿಂದ ಸೋಲಾಗಲಿ ಎಂಬ ನಂದಿಯ ಶಾಪವೂ ಅವನಿಗಿದೆ.
ನಂದಿಯ ಶಾಪವೇ? ಅದೇನು?
ರಾಕ್ಷಸಿಯರು ಏಕೋ ಬೇಗ ಹಿಂದಿರುಗುವಂತಿದೆ. ನಂದಿಯ ಶಾಪದ ವಿಷಯವನ್ನು ನಾನು ಮತ್ತೊಮ್ಮೆ ಹೇಳುವೆ, ನೀನು ನಿಶ್ಚಿಂತೆಯಿಂದಿರು.
ರಾಮಚಂದ್ರ, ಇದೇ ನನ್ನ ಅಣ್ಣ ವಾಸ ಮಾಡುತ್ತಿರುವ ಗುಹೆ. ಇಲ್ಲಿಯೇ ವಾಲಿಯು ಸಕಲ ರಾಜವೈಭವಗಳಿಂದ ಮೆರೆಯುತ್ತಿದ್ದಾನೆ.
ಸುಗ್ರೀವ, ಆ ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸು.
ಆಗಲಿ ರಾಮಚಂದ್ರ.
ನಾನು ಧನುರ್ಬಾಣಗಳೊಂದಿಗೆ ಮರೆಯಲ್ಲಿ ನಿಂತಿರುತ್ತೇನೆ. ಅವನನ್ನು ಆಹ್ವಾನಿಸು, ಯುದ್ಧವನ್ನು ಆರಂಭಿಸು. ಸೂಕ್ತ ಸಮಯದಲ್ಲಿ ನನ್ನ ಬಾಣ ಅವನನ್ನು ವಧಿಸುತ್ತದೆ.
ಲೋ ವಾಲಿ, ನನ್ನನ್ನು ರಾಜ್ಯಭ್ರಷ್ಟನನ್ನಾಗಿಸಿ ನನ್ನ ಪತ್ನಿಯನ್ನು ಅಪಹರಿಸಿದ ಪಾತಕಿ, ನೀನು ಮಾಡಿದ ಪಾಪ ಕಾರ್ಯಗಳಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಬಂದಿರುವನು. ಹೊರಗೆ ಬಾ, ಬಂದು ನನ್ನೊಡನೆ ಯುದ್ಧ ಮಾಡು. ಬಾ ಹೊರಗೆ. ಏ ವಾಲಿ, ನಾನು ಕೂಗುತ್ತಿದ್ದರೂ ಏಕೆ ಹೊರಗೆ ಬರುತ್ತಿಲ್ಲ? ಇಷ್ಟೇನು ನಿನ್ನ ಶಕ್ತಿ ಸಾಮರ್ಥ್ಯ? ನೀನೇನು ವೀರನೋ ಹೇಡಿಯೋ? ಹೇಡಿಯಾಗಿದ್ದರೆ ಕಿಷ್ಕಿಂದೆಯನ್ನು ನನಗೆ ಬಿಟ್ಟುಕೊಡು. ನನ್ನ ಪತ್ನಿ ರುಮೆಯನ್ನು ತಂದು ನನಗೊಪ್ಪಿಸು. ಏ ವಾಲಿ, ನೀನು ಹೊರಗೆ ಬರುತ್ತೀಯೋ ಇಲ್ಲ ನಾನೇ ಒಳಗೆ ಬರಲೋ?
ಎಲ್ಲವೋ ಸುಗ್ರೀವ, ಎಲ್ಲಿಂದ ಬಂತು ನಿನಗೆ ಇಂಥ ಧೈರ್ಯ? ನನಗೆ ಪಂತಹಾವನ ನೀಡಲು ಬಂದಿರುವೆಯಾ ಅಥವಾ ನನ್ನ ಕೈಯಿಂದ ಸಾಯಲು ಬಂದಿರುವೆಯಾ?
ಆ ಸಾಯುವವನು ನಾನಲ್ಲ, ನೀನು.
ಏನಂದೆ?
ಲಕ್ಷ್ಮಣ, ಇಬ್ಬರೂ ಒಂದೇ ರೀತಿಯಲ್ಲಿದ್ದಾರೆ. ಸುಗ್ರೀವ ಯಾರು, ವಾಲಿ ಯಾರು ಎಂದು ತಿಳಿಯಲಾಗುತ್ತಿಲ್ಲವಲ್ಲ?
ಹೌದೇ ಸಹೋದರ, ಇಬ್ಬರು ಒಂದೇ ರೀತಿ ಇದ್ದಾರೆ.
ವಾಲಿಗೆಂದು ಬಿಟ್ಟ ಬಾಣ ಸುಗ್ರೀವನಿಗೆ ತಾಗಿದರೆ ದೊಡ್ಡ ಅನಾಹುತವೇ ಆಗುತ್ತದೆ. ಯಾರು ಯಾರೆಂದು ಖಚಿತವಾಗಿ ತಿಳಿಯದೆ ನಾನು ಬಾಣವನ್ನು ಪ್ರಯೋಗಿಸಲಾರೆ.
ಈ ರಾಮಚಂದ್ರ ಇನ್ನೂ ವಾಲಿಯ ಮೇಲೆ ಬಾಣ ಪ್ರಯೋಗಿಸಲಿಲ್ಲ. ಅಯ್ಯೋ, ನನಗಿಂತ ಬಲವಂತನಾದ ವಾಲಿ ನನ್ನನ್ನು ಕೊಂದು ಬಿಡುತ್ತಾನಲ್ಲ. ರಾಮ ಏಕೆ ತಡ ಮಾಡುತ್ತಿದ್ದಾನೆ?
ಅಯ್ಯೋ, ನಮ್ಮ ಪ್ರಭು ಸುಗ್ರೀವ ಮಹಾರಾಜರನ್ನು ವಾಲಿ ಕೆಳಗೆ ಕೆಡವಿಕೊಂಡು ಹೊಡೆಯುತ್ತಿದ್ದಾನಲ್ಲ.
ಅಯ್ಯೋ, ನಮ್ಮ ಪ್ರಭು ಸುಗ್ರೀವನ ಪಾಡು ನೋಡಲಾಗುತ್ತಿಲ್ಲವಲ್ಲ. ಹಾ, ಹೀಗೆ ಆದರೆ ನಮ್ಮ ಸುಗ್ರೀವ ಪ್ರಭು ಸತ್ತು ಹೋಗುತ್ತಾರೆ.
ಅಯ್ಯೋ, ಕೊಟ್ಟ ಮಾತನ್ನು ಮರೆತು ರಾಮ ಏಕೆ ಸುಮ್ಮನಿದ್ದಾನೆ?
ಅಯ್ಯೋ, ನಮ್ಮ ಪ್ರಭುವಿಗೆ ಎಂಥ ಅಪಮಾನವಾಯಿತು!
ರಾಮನನ್ನು ನಂಬಿ ನಮ್ಮ ಸುಗ್ರೀವ ಪ್ರಭುಗಳು ವಾಲಿಯ ಹೊಡೆತಗಳನ್ನು ತಿನ್ನಬೇಕಾಯಿತು.
ಅಷ್ಟೆಲ್ಲ ಹೇಳಿದ ಶ್ರೀರಾಮ ಕೊಟ್ಟ ಮಾತಿನಂತೆ ಏಕೆ ನಡೆಯಲಿಲ್ಲ?
ಛೇ, ಎಂಥ ನಂಬಿಕೆ ದ್ರೋಹ! ಇದನ್ನು ಹೇಗಾದರೂ ಮಾಡಿ ನಾವು ತಿಳಿಯಲೇಬೇಕು.
ಏ ಧೂರ್ತ, ಹೇಳಿ ಓಡಿ ಹೋದ, ಹೇಳಿ ನಿಲ್ಲು. ಓಡಿ ಹೋದ ಹೇಳಿ.
ಇದೇನು ಆಶ್ಚರ್ಯ ಸೀತೆ, ಸದಾ ಎಚ್ಚರಿಕೆಯಿಂದಿದ್ದು ಕಾವಲು ಕಾಯುತ್ತಿದ್ದ ಈ ರಾಕ್ಷಸಿಯರು ನಿದ್ರಿಸುತ್ತಿರುವರಲ್ಲ. ಹ್ಮ್ ಓಹೋ, ನಾನು ಕೊಡುತ್ತಿದ್ದಂತಹ ನಿದ್ರೆ ಭರಿಸುವ ಹಣ್ಣು ಮತ್ತು ಪಾನೀಯಗಳನ್ನು ಬೇರೆ ಯಾರಾದರೂ ಕೊಟ್ಟಿರಬೇಕು.
ಇಲ್ಲ ತ್ರಿಜಟೆ, ಬೇರೆ ಯಾರೂ ಏನೂ ಕೊಡಲಿಲ್ಲ. ಇವರು ಸಹಜವಾದ ನಿದ್ರೆಯನ್ನೇ ಮಾಡುತ್ತಿದ್ದಾರೆ. ಮೊದಲಾದರೆ ಬಹಳ ಕಷ್ಟವಾದರೂ ಎಚ್ಚರದಿಂದಿರುತ್ತಿದ್ದರು. ಈಗ ಅಷ್ಟೊಂದು ಎಚ್ಚರದ ಅಗತ್ಯವಿಲ್ಲ ಎಂಬ ಭಾವನೆ ಬಂದಿರಬೇಕು.
ನಿಜ ಸೀತೆ, ನಿನ್ನ ಸ್ವಭಾವದ ಪರಿಚಯ ಇವರಿಗಾಗಿದೆ. ನೀನು ಇಲ್ಲಿಂದ ತಪ್ಪಿಸಿಕೊಂಡು ಹೋಗುವುದಿಲ್ಲ ಎಂಬ ಭರವಸೆಯೂ ಉಂಟಾಗಿದೆ. ನಿನ್ನ ಬಗ್ಗೆ ಅವರ ಆತಂಕವೂ ಕಡಿಮೆಯಾಗಿದೆ. ಅದಕ್ಕೆ ಈ ನಿರಾಳವಾದ ನಿದ್ರೆ, ಈ ಕರ್ಕಶವಾದ ಗೊರಕೆ.
ಸೀತೆ, ನಿನ್ನನ್ನೊಂದು ಮಾತು ಕೇಳಲೆ?
ಕೇಳು ತ್ರಿಜಟೆ.
ಹಸಿವು, ನಿದ್ರೆ, ಬಾಯಾರಿಕೆಯನ್ನು ತಡೆಯುವುದು ರಾಕ್ಷಸರಾದ ನಮಗೂ ಕಠಿಣ. ಆದರೆ ನೀನು ಮಾತ್ರ ಹೇಗೆ ಆ ಬಾಧೆಯನ್ನು ಮೀರಿದ ಚೈತನ್ಯದಿಂದಿರುವೆ?
ನನ್ನ ಸ್ವಾಮಿಯ ಮೇಲೆ ಇಂದ್ರಾದಿ ದೇವತೆಗಳಿಗಿರುವ ಭಕ್ತಿ, ಗೌರವ.
ಸೀತೆ, ದುಃಖತಪ್ತಳಾದ ನೀನು ನಿದ್ರಾ ಆಹಾರಗಳನ್ನು ತೊರೆದು ಸಂಕಟ ಪಡುತ್ತಿರುವುದು ಗೊತ್ತಿದೆ. ಅದಕ್ಕಾಗಿಯೇ ಮಂತ್ರಪೂತವಾದ ಈ ಪಾಯಸವನ್ನು ಬ್ರಹ್ಮದೇವನು ಕಳುಹಿಸಿಕೊಟ್ಟಿದ್ದಾನೆ. ಇದನ್ನು ನೀನು ಸೇವಿಸಿದರೆ ಒಂದು ವರ್ಷವಾದರೂ ನಿನಗೆ ಹಸಿವು ಬಾಯಾರಿಕೆ ಬಾಧಿಸುವುದಿಲ್ಲ.
ಅದೇ ನನಗೆ ಈ ಶಕ್ತಿಯನ್ನು ನೀಡಿದೆ ತ್ರಿಜಟೆ.
ನಿಜ ಸೀತೆ, ನಿನ್ನ ಪಾತಿವ್ರತ್ಯವೇ ನಿನಗೆ ಆ ದೇವತೆಗಳ ಕರುಣೆ ದೊರೆಯುವಂತೆ ಮಾಡಿದೆ. ಆದರೆ ಆ ರಾವಣನ ಅಹಂಕಾರವೇ ಆ ದೇವತೆಗಳ ಶಾಪದಿಂದ ವಿನಾಶವನ್ನು ತರುತ್ತದೆ.
ತ್ರಿಜಟೆ, ರಾವಣನಿಗೆ ಒದಗಿದ ನಂದಿಯ ಶಾಪದ ಬಗ್ಗೆ ಹೇಳುತ್ತೇನೆ ಎಂದೆ.
ಪ್ರಭು, ಅವರು ಸೀತೆಯನ್ನು ಹುಡುಕುತ್ತಾ ಕಿಷ್ಕಿಂಧೆಯತ್ತ ಸಾಗಿದ್ದಾರೆಂದು ನಮಗೆ ತಿಳಿಯಿತು.
ಕಿಷ್ಕಿಂದೆಯ ಕಡೆ ಏಕೆ ಹೋದರು? ಆ ವಾಲಿ ನಿಜಕ್ಕೂ ಮಹಾಪರಾಕ್ರಮಶಾಲಿ. ಇವರೇನಾದರೂ ಅವನ ಬೆಂಬಲ ಪಡೆದರೆ?
ರಾಮಚಂದ್ರ, ಏಕೆ ಹೀಗೆ ಮಾಡಿದೆ? ವಾಲಿಯಿಂದ ನನ್ನನ್ನು ಈ ರೀತಿ ಘಾಸಿಗೊಳಿಸುವುದರ ಬದಲು ನೀನೇ ಕೊಂದು ಬಿಡಬಹುದಾಗಿತ್ತಲ್ಲವೇ?
ಸೀತೆಯ ವೀಕ್ಷಕರಿಗೆ ಚಿನ್ನ ಗೆಲ್ಲುವ ಸುವರ್ಣ ಅವಕಾಶ. ಸೀತೆ ಪ್ರಶ್ನೋತ್ತರ ಸ್ಪರ್ಧೆಗೆ ಭಾಗವಹಿಸಿದ ಅಪಾರ ಸಂಖ್ಯೆಯ ವೀಕ್ಷಕರಿಗೆ ವಂದನೆಗಳು. ಸ್ಪರ್ಧೆಯಲ್ಲಿ ವಿಜೇತರಾದ ಐದು ಅದೃಷ್ಟಶಾಲಿಗಳ ವಿವರಗಳನ್ನು ಮತ್ತು ಮುಂದಿನ ಸ್ಪರ್ಧೆಯ ಪ್ರಶ್ನೆಗಳನ್ನು ಗುರುವಾರ ಮತ್ತು ಶುಕ್ರವಾರದ ಸಂಚಿಕೆಗಳಲ್ಲಿ ವೀಕ್ಷಿಸಿ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ.
ರಾಮ ಹೃದಯ ನಿವಾಸಿನಿ, ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.